ಇವತ್ತು ನಮ್ಮ ಕನ್ನಡದ ಸಾಹಿತ್ಯ ಲೋಕದ ಒಂದು ರತ್ನವನ್ನು ನಾವು ನಿನ್ನೆ ಕಳ್ಕೊಂಡಿದ್ದೀವಿ. ಇವತ್ತು ಕುಣಿಗಲ್ ಎಲ್ಲ ಸಾಹಿತ್ಯಾಭಿಮಾನಿಗಳು ಸೇರಿ ಇವತ್ತು ಎಸ್ ಎಲ್ ಭೈರಪ್ಪನವರ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಇಲ್ಲಿ ಓದಿನ ಮನೆಯಲ್ಲಿ ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಭಾಗವಹಿಸಿದ್ದೀರಿ. ಈ ಒಂದು ನಿಮಿಷದ ಮೌನಾಚರಣೆಯ ನಂತರ ನಾವು ನುಡಿ ನಮನವನ್ನು ಎಸ್ ಎಲ್ ಭೈರಪ್ಪನವರಿಗೆ ಅರ್ಪಿಸೋಣ ಅಂತ ಹೇಳ್ತಾ ಈಗ ಒಂದು ನಿಮಿಷದ ಮೌನಾಚರಣೆಯನ್ನು ಪ್ರಾರಂಭ ಮಾಡೋಣ. ಭೈರಪ್ಪನವರ ಈ ಒಂದು ಶ್ರದ್ಧಾಂಜಲಿ ಸಭೆ ಕುಣಿಗಲ್ನ ಓದಿನ ಮನೆಯಲ್ಲಿ ನಡೀತಾ ಇದೆ. ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ನಾವು ಎಸ್ ಎಲ್ ಭೈರಪ್ಪನವ್ರನ್ನ ಪರಿಚಯ ಮಾಡಿಕೊಡ್ಬೇಕಾಗಿಲ್ಲ. ಅವರ ಆಸಕ್ತಿ ಇರೋದು ಮತ್ತು ಅವರನ್ನು ಬಲ್ಲವರು ಮಾತ್ರ ಇಲ್ಲಿ ಸೇರೋದಕ್ಕೆ ಸಾಧ್ಯ. ಯಾಕಂದರೆ ಎಸ್ ಎಲ್ ಭೈರಪ್ಪನವರು ಎಲ್ಲರಿಗೂ ಸಿಗುವಂಥ ವ್ಯಕ್ತಿ ಅಲ್ಲ. ಅವರ ಸಾಹಿತ್ಯದ ಮತ್ತು ಅವರ ಕಾದಂಬರಿಗಳನ್ನು ಓದಿ ನಾವೆಲ್ಲ ಬದುಕನ್ನು ಬದಲಾವಣೆ ಮಾಡಿಕೊಂಡಂಥವ್ರು. ನಾವು ಸಾಹಿತ್ಯ ಪ ಎಸ್ ಎಲ್ ಭೈರಪ್ಪನವರ ಗೃಹಭಂಗ ಕಾದಂಬರಿ ನಮ್ಮನ್ನು ಎಷ್ಟು ಆಕರ್ಷಣೆ ಮಾಡಿತ್ತು ಅಂತ ಅಂದರೆ, ಅದನ್ನು ಓದ್ತಾ ಓದ್ತಾ ಒಂದು ಏನೋ ನಮಗೆ ಗೊತ್ತಿಲ್ಲದ ಒಂದು ಲೋಕ. ನಾವೇ ಅವರಷ್ಟು ಬಡತನವನ್ನು ಅನುಭವಿಸ್ತಾ ಇದ್ರೂ ಸಹ ಏನು ಒಂದು ಹಳ್ಳಿನಲ್ಲಿ ಆ ಪ್ಲೇಗ್ ಮಾರಿ ಅದು ಅದನ್ನು ನಾವು ಯಾರು ಇತ್ತೀಚಿನ ದಿನಮಾನಗಳಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಎಸ್ ಎಲ್ ಭೈರಪ್ಪನವರು ಕಟ್ಟಿಕೊಟ್ಟಂಥ ಪದಗಳು ಮತ್ತು ವರ್ಣನೆ ಇದೆಯಲ್ಲ, ಅದು ನಮ್ಮನ್ನು ಆ ಪ ಪರ್ವಕಾಲಕ್ಕೆ ತೊಗೊಂಡೋಗ್ತಾ ಇತ್ತು ಅಂತಲೇ ಹೇಳ್ಬೋದು. ಅಷ್ಟೊಂದು ಧೀಶಕ್ತಿ ಆ ಸಾಹಿತ್ಯದಲ್ಲಿ ಅಡಗಿತ್ತು. ಮತ್ತೊಬ್ಬ ಎಸ್ ಎಲ್ ಭೈರಪ್ಪನವರು ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಹೇಗೆ ಕುವೆಂಪು ಅವರು ರಾಮಾಯಣ ದರ್ಶನಂ ಮೂಲಕ ಪ್ರಸಿದ್ಧಿಯನ್ನು ಪಡೆದು ರಾಮಾಯಣ ದರ್ಶನಂ ಅವ್ರು ಮಾಡಿದ್ರೆ, ಇವರು ಪರ್ವವನ್ನು ನಮ್ಮ ಆಧುನಿಕ ಕಾಲಘಟ್ಟದಲ್ಲಿ ಪರ್ವ ಮಹಾಭಾರತವನ್ನು ನೋಡಿದ ರೀತಿಯೇ ಬೇರೆ. ಮಹಾಭಾರತ ಈಗೂ ನಡೆದಿರ್ಬೋದು ಅನ್ನೋದು ಒಂದು ಕಲ್ಪನೆಯನ್ನು ಕಟ್ಟಿಕೊಟ್ಟು ಎಸ್ ಎಲ್ ಭೈರಪ್ಪನವರು ನಮಗೆ ಆ ಒಂದು ದೊಡ್ಡ ಕಾದಂಬರಿಯನ್ನು ಕೊಟ್ಟರು. ನಾನು ಅಂದ್ಕೊಂಡಿದ್ದೆ ಆ ಪರ್ವ ಕಾದಂಬರಿಗೆ ಮತ್ತೊಂದು ಜ್ಞಾನಪೀಠ ಬರ್ಬೋದೇನೋ ಅಂತ. ಆದರೆ ದುರದೃಷ್ಟವಶಾತ್ ನಮಗೆ ಒಂಬತ್ತನೇ ಜ್ಞಾನಪೀಠ ಪ್ರಶಸ್ತಿ ಸಿಗುವಂಥ ಸಾಧ್ಯತೆಗಳು ಕ್ಷೀಣಿಸ್ತು ಅಂತಲೇ ಈ ಮೂಲಕ ಭಾವಿಸ್ಬೋದು. ಈ ಎಸ್ ಎಲ್ ಭೈರಪ್ಪನವ್ರ ಬಗ್ಗೆ ಒಂದೊಂದು ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂದರೂ ಒಂದೊಂದು ಗಂಟೆ ಪ್ರತಿಯೊಬ್ಬರು ಮಾತಾಡುವಷ್ಟು ಆ ಸತ್ವ ಅದರೊಳಗೆ ಅಡಗಿದೆ. ಆದರೆ ನಾವು ಕಾಲಮಿತಿಯಲ್ಲಿ ನಾವು ಕಂಡಂತೆ ಭೈರಪ್ಪನವರು ಮತ್ತು ಅವರ ಸಾಹಿತ್ಯದ ಬಗ್ಗೆ ತಮಗೆ ಗೊತ್ತಿರೋಷ್ಟು ನುಡಿ ನಮನವನ್ನು ಮಾಡಬೇಕು ಅಂತ ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ಮೊದಲಿಗೆ ನಮ್ಮ ಹಿರಿಯರಾದ ರಾಮಣ್ಣ ಸರ್ ಅವರು ತಮ್ಮ ಅನಿಸಿಕೆಗಳನ್ನ ಹೇಳ್ಬೇಕಂತ.
ಭಾವನೆ ಮುಖ್ಯ ಅನ್ನುವಂಥದ್ದು ನಮ್ಮ ಭೈರಪ್ಪನವರ ಕೊಡುಗೆ. ಯಾಕೆ ಅಂತಂದರೆ ಸಾಹಿತ್ಯ ಸರಸ್ವತಿ ಅವರಿಗೆ ಒಲ್ದಿದ್ರಿಂದ ಭಾಷೆಯನ್ನು ಯಾವ ಹಂತಕ್ಕೆ ಬೇಕಾದರೂ ಅವರು ತೊಗೊಂಡು ಹೋಗ್ತಾಯಿದ್ರು. ಅವರ ಪುಸ್ತಕ ಬರುತ್ತೆ ಅಂತ ಅಂದ್ರೆ ಇನ್ನು ಆರು ತಿಂಗಳು ಮೊದಲೇನೆ ಏನು ಮಾಡ್ತಿದ್ರಂತೆ, ಕಾಯ್ತಾ ಇದ್ರಂತೆ, ಬುಕ್ ಮಾಡ್ತಾ ಇದ್ರಂತೆ. ಇಂಥ ಒಬ್ಬ ಮಹಾನ್ ವ್ಯಕ್ತಿಯನ್ನ ಈ ನಮ್ಮ ನಾಡಿನಲ್ಲಿ ನಾವು ಕಂಡವಲ್ಲ. ಅವರ ಮಾತುಗಳು ಅನ್ನುವಂಥದ್ದನ್ನ ಕೇಳುವಂಥ ಕಿವಿಗಳು ಅನ್ನುವಂಥದ್ದು ನಮ್ದಾಯ್ತಲ್ಲ. ಯಾವುದೋ ಸಮಾರಂಭದಲ್ಲಿ ಅವರನ್ನು ನೋಡುವಂಥ ಸುಯೋಗ ಅನ್ನುವಂಥದ್ದು ನಮಗೆ ಒದಗ್ತಲ್ಲ. ನಿಜಕ್ಕೂ ನಾವು ಈ ಕಾಲಮಾನದಲ್ಲಿ ಜನಿಸಿರುವಂಥದ್ದಕ್ಕೆ ಪುಣ್ಯವಂತರು ಅನ್ನುವಂಥ ರೀತಿಯಲ್ಲಿ ಅನ್ಕೊಳ್ತಕ್ಕಂಥ ಇಂತಹ ಮಹಾನ್ ವ್ಯಕ್ತಿಯ ಕೃತಿಗಳನ್ನು ಮತ್ತೊಮ್ಮೆ ನಾವು ಓದುವಂಥದ್ದಕ್ಕೆ ಅವರ ಸಾವು ನಮಗೆ ಒಂದು ರೀತಿ ಮತ್ತೆ ಆ ಮನಸ್ಸು ಅನ್ನುವಂಥದ್ದನ್ನು ಜಾಗೃತಗೊಳಿಸುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ನಾಲ್ಕು ನುಡಿ ನಮನಗಳನ್ನು ಅವರ ಪಾದಾರವಿಂದಗಳಲ್ಲಿ ಸಮರ್ಪಿಸ್ತಾ ಮಾತುಗಳನ್ನು ಆಲಿಸ್ತಾ ತಮಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಸ್ ಎಲ್ ಭೈರಪ್ಪನವ್ರ ಬಗ್ಗೆ ರಾಮಣ್ಣ ಸರ್ ಹೇಳ್ದಂಗೆ ಮಾತಾಡ್ತಾ ಮಾತಾಡ್ತಾ ನಿಮಿಷಗಳು ಹೋಗೋದೇ ಗೊತ್ತಾಗೋದಿಲ್ಲ. ಈಗ ಸುಷ್ಮಾ ಸುರೇಶ್ ಅವರು ನುಡಿ ನಮನವನ್ನು ಸಲ್ಲಿಸ್ತಾರೆ.
ನನಗೆ ಪ್ರೌಢಿಮೆಯೂ ಇಲ್ಲ. ಅದನ್ನು ಮೊದಲು ನಾನು ಆ ಶರಣಾಗತಿಯನ್ನು ಒಪ್ಕೊಳ್ತಾನೆ ಮಾತು ಶುರು ಮಾಡ್ತೀನಿ. ಆದರೆ ನನ್ನ ಕಾಲಘಟ್ಟದ ವಿದ್ಯಾರ್ಥಿಗಳಿಗೆ, ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಒಂದಂತೂ ಸತ್ಯ, ಯಾಕೆ ಅವರು ವಿಭಿನ್ನರು ಅಂದರೆ ಒಂದು ನಿರ್ಭೀತವಾದ, ಒಂದು ನಿರ್ಭೀಡವಾದ ಒಂದು ಧ್ವನಿ ಇವತ್ತು ಅಡಗಿ ಹೋಯಿತು. ಅವ್ರಿಗೆ ಯಾವುದೇ ವ್ಯವಸ್ಥೆಯ ಮುಲಾಜಿಲ್ಲ, ಯಾವುದೇ ಒಂದು ಚೌಕಟ್ಟಿನ ಮುಲಾಜಿಲ್ಲ. ಸಾಹಿತ್ಯ ಅಂದರೆ ಹೀಗೆ ಇರಬೇಕು, ಕಾದಂಬರಿ ಅಂದರೆ ಹೀಗೆ ಇರಬೇಕು ಅನ್ನುವ ಯಾವ ಇತಿಮಿತಿಗಳೂ ಇಲ್ಲ. ಸಾಮಾಜಿಕ ಹರಿಕಾರ, ಹರಿಕಾರ ಅನ್ನೋ ಪದ ತುಂಬ ದೊಡ್ಡದು. ಯಾಕೆ ಅವ್ರಿಗದು ಅನ್ವಯವಾಗತ್ತೆ ಅಂದರೆ ಆ ಊರಿನ ಜನಕ್ಕೆ, ಅವರ ಅಗತ್ಯಗಳಿಗೆ ಮತ್ತು ಸರ್ಕಾರಕ್ಕೆ ಸೇತುವೆಯಾಗಿ ನಿಂತು ತನಗಾಗಿ ಏನು ಬೇಡದೆ ತನ್ನ ಜನಕ್ಕಾಗಿ, ತನ್ನ ಜನ್ಮಭೂಮಿಗಾಗಿ ಮಾಡಿದ್ರಲ್ಲ, ಇದು ಪ್ರತಿಯೊಬ್ಬ ಸಾಹಿತಿಗೂ ಒಂದು ಬಹುದೊಡ್ಡ ಪಾಠ ಅಂತ ನಾನಾದರೂ ಭಾವಿಸ್ತೀನಿ. ಆ ಎಲ್ಲ ಸರಸ್ವತಿ ಪುತ್ರರ ಪರಂಪರೆಗೆ ವಂದಿಸ್ತಾ, ಇವತ್ತು ನಾವು ಕಳ್ಕೊಂಡ ಈ ನಿರ್ಭೀತ ನಿರ್ಭರ ಧ್ವನಿಗೆ ವಂದಿಸ್ತಾ ಈ ವಾಕ್ ವಾಕ್ಪುಷ್ಪಗಳನ್ನು ಅವರ ಪಾದಕ್ಕೆ ಅರ್ಪಿಸ್ತೀನಿ. ತಪ್ಪಾಡಿದ್ರೆ ನನ್ನನ್ನು ಮನ್ನಿಸಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಅವರಿಗೆ ಧನ್ಯವಾದಗಳು. ಈಗ ಮುಂದಿನ ನುಡಿ ನಮನವನ್ನು ನನ್ನ ಕೆ ಎಂ ನಾರಾಯಣ ಅವರು ಮಾಡಿಕೊಡ್ತಾರೆ.
ಎಲ್ಲ ಸಾಹಿತ್ಯ ಅಭಿಮಾನಿಗಳು ಹಾಗೂ ಪುಸ್ತಕ ಪ್ರೇಮಿಗಳು, ಪುಸ್ತಕ ಕೀಟಗಳು ಅಂತಲೂ ನಾನು ಹೇಳ್ತೀನಿ. ಒಂದ್ಸಲ ಅದರಲ್ಲಿ ಒಳ ಹೊಕ್ಕಿದ್ರೆ ಈಚೆ ಬರೋದು ಭಾಳ ಕಷ್ಟ. ಎಸ್ ಎಫ್ನ ಭೈರಪ್ಪನವರ ಅವರು ಕಾದಂಬರಿಗಳು ಯಾವಾಗ ಓದಬೇಕು ಅನ್ನಿಸ್ತು ಅಂದಾಗ, ಹಿಂದೆ ಪ್ರಜಾಮತ ಅಂತ ಒಂದು ಮ್ಯಾಗ್ಝಿನ್ ಬರ್ತಾಯಿತ್ತು. ಎಪ್ಪತ್ತೈದು ಎಪ್ಪತ್ತಾರನೇ ಇಸ್ವಿ ಇರ್ಬೋದು. ಭೀಮಕಾಯ ಅಂತ ಒಂದು ಸ್ಟೋರಿ ಬರೋಕ್ಕೆ ಶುರುವಾಯಿತು. ಅದನ್ನು ಓದ್ತಾನೇ ಇದ್ದೆ. ಅದನ್ನು ಪ್ರತಿ ವಾರನೂ ಓಡೋಗಿ ಸಿಂಗ್ ಅವ್ರ ಅಂಗಡೀಲಿ ಅವ್ರ ತಂದೆಯವ್ರ ಹತ್ರ ಆ ಪುಸ್ತಕ ಕೊಡಿ ಪ್ರಜಾಮತ ಬಂತ ಅಂತ ಕೇಳ್ತಾಯಿದ್ದೆ. ಅದು ಓದ್ತಾ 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 ಭಾಳ ಇಂಟ್ರೆಸ್ಟ್ ಇತ್ತು ಆ ಬುಕ್. ಅದು ಒಬ್ಬ ಇದೊಂದು ಕುಸ್ತಿ ಪಟುದು ಕತೆ ಅದು. ಅಲ್ಲಿಂದ ಶುರುವಾದ ನಂತರ ಇನ್ನೂ ಇವರು ಪುಸ್ತಕಗಳನ್ನ ಓದೋಣ ಅಂತ ಅನ್ನಿಸ್ದಾಗ ವಂಶವೃಕ್ಷ ಬುಕ್ ತೊಗೊಂಬಂದೆ. ವಂಶವೃಕ್ಷದಲ್ಲಿ ಬಂದಂಥ ಪಾತ್ರಗಳೆಲ್ಲ ನಮ್ಮ ರಮಣ ಬ್ಲಾಕು.
ಹೌದು
ರಮಣ ಬ್ಲಾಕಲ್ಲಿ ಅವರು ರಾಮಬಾಣ್ ಗುಂಡಪ್ಪನ ಮೆನ್ಷನ್ ಮಾಡ್ತಾರೆ, ಸಾವ್ಕಾರ್ ನಾರಾಯಣಪ್ಪನವ್ರನ್ನ ಮೆನ್ಷನ್ ಮಾಡ್ತಾರೆ, ದೊಡ್ಡಕೆರೆ ಮೆನ್ಷನ್ ಮಾಡ್ತಾರೆ, ಎಲ್ಲ ಈ ಭಾಗದಲ್ಲೇ. ವಂಶವೃಕ್ಷ ಇಲ್ಲಿ, ರಮಣ ಬ್ಲಾಕ್ ಎಲ್ಲಿ ಅಂತ ಚಿಂತನೆ ಮಾಡಿದಾಗ ಇದು ಅದು ವಿಷ್ಣುವರ್ಧನ್ರವರ ಮೊದಲನೇ ಫಿಲಮು ಕೂಡ. ಅದು ಬಿ ವಿ ಕಾರಂತವ್ರ ನಿರ್ದೇಶನ, ಗಿರೀಶ್ ಕಾರ್ನಾಡ್ ಅವರು ಮುಖ್ಯ ಪಾತ್ರ.
ಹೌದು, ಕಾರ್ನಾಡ್ ಇಬ್ಬರು ಸೇರಿ.
ಇವರು ಸಂಪತ್ ಕುಮಾರ್ ಅಂತಲೇ ಇನ್ನೂ ಹೆಸರು, ವಿಷ್ಣುವರ್ಧನ್ ಇಲ್ಲ ಅವ್ರಿಗೆ. ಅದು ಬರೋದಕ್ಕೆ ಕಾರಣ ಏನಿರ್ಬೋದು ಅಂದರೆ, ಈ ಜಮಖಂಡಿ ಇವರಿದ್ರು ನಾಟಕ ಕಂಪನಿ, ಆ ನಾಟಕ ಕಂಪನಿಯಲ್ಲಿ ಇವರು ನಾರಾಯಣ ಸ್ವಾಮಿ ಅಂತ ವಿಷ್ಣುವರ್ಧನ್ ತಂದೆ ರೈಟ್ರಾಗಿ ವರ್ಕ್ ಮಾಡ್ತಿರ್ತಾರೆ ಅವರು. ಮೋಸ್ಟ್ಲಿ ಅವರು ಎಸ್ ಎಲ್ ಭೈರಪ್ಪನವ್ರಿಗೆ ಈ ಪಾತ್ರಗಳಿಗೇನೋ ಪರಿಚಯ ಮಾಡೋಕ್ಕೆ ಇಲ್ಲಿ ಕರ್ಕೊಂಡು ಬಂದಿರ್ಬೋದು. ಅವಾಗ ಪಾತ್ರ ಎಲ್ಲ ಭಾಳ ಚೆನ್ನಾಗಿದೆ ಅದು.
ಮೈಸೂರಿನಲ್ಲೇ ಇದ್ದು ಅವ್ರ ಜೊತೆ ಸ್ವಲ್ಪ ಒಡನಾಡಿಯಾಗಿರ್ತಕ್ಕಂಥ ನಮ್ಮ ಆಡಿಟರ್ ವೇಣು ಅವರು, ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳಿ.
ಇಲ್ಲಿರ್ತಕ್ಕಂಥ ಯಾರೇ ಒಬ್ಬ ಸಾಹಿತ್ಯ ಅಭಿಮಾನಿ ಇಲ್ಲಿ ನಿಂತು ಅವ್ರ ಬಗ್ಗೆ ಮಾತಾಡ್ತೀವಿ ಅಂತಂದರೆ ಸ್ವಲ್ಪ ಗಂಟ್ಲು ಕಟ್ಟುತ್ತೆ. ಸ್ವಲ್ಪ ಒಡನಾಟ ಅವರೊಂದಿಗೆ ಇತ್ತು ನಂದು. ನೇರವಾಗಿ ವಿಚಾರಕ್ಕೆ ಬರೋಣ, ಹಿಂದೆ ಮುಂದೆ ಆಗೋದು ಬೇಡ. ಮೈಸೂರಲ್ಲಿ ನಮ್ಮ ತಾಯಿ ಕನ್ನಡ ಪಂಡಿತ್ ಮಾಡುವಾಗ ಸಾಹಿತಿಗಳು, ಸಾಹಿತ್ಯಾಸಕ್ತರು, ಆ ಒಂದು ವಾತಾವರಣದಲ್ಲಿ ನಾನು ನನ್ನ ಎಸ್ ಎಸ್ ಎಲ್ ಸಿ ಮಾಡ್ತಾ ಇದ್ದೆ. ಓದಿಗಿಂತ ಹೆಚ್ಚಾಗಿ ಈ ರೀತಿ ಸಾಹಿತ್ಯದ ಒಡನಾಟಗಳಿಗೆ ಇರ್ತಿದ್ದೆ. ಒಂದ್ಸಲಿ ಭೈರಪ್ಪನವ್ರನ್ನ ಮೊದಲನೇ ಸಲ ಭೇಟಿಯಾಗಿದ್ದು ಕಲಾಕ್ಷೇತ್ರದಲ್ಲಿ. ಅಲ್ಲಿ ಯಾವುದೋ ಒಂದು ನಾಟಕದ ವಿಚಾರಕ್ಕೆ ಹೋಗಿದ್ದು, ನೋಡೋ ಒಂದು ಉತ್ಸಾಹ ಅಷ್ಟೇ.
ಯಾವಾಗಲೂ ಒಂಥರ ಮೌನಿ ಜಾಸ್ತಿ, ಹೆಚ್ಚಾಗಿ ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ. ಮಾತಾಡ್ತಿದ್ರೆ ಚಿಕ್ಕವರೇ ಇರಲಿ ಗೌರವವಾಗಿ ಏನ್ರಿ ಅಂತ ಮಾತಾಡಿಸ್ತಾರೆ. ಹೆಚ್ಚು ಅವರ ಕಾದಂಬರಿಗಳು ಪ್ರಕಟ ಆಗಕ್ಕೂ ಮುಂಚೆ ಮುಂಗಡ ಬುಕ್ಕಿಂಗ್ ಆಗಿ ಮತ್ತೆ ಸಾವಿರಾರು ಗಟ್ಟಲೆ ಸೇಲ್ ಆಗ್ತಾ ಇದ್ದದ್ದು. ಆ ಕಾದಂಬರಿಗೆ ರಿವ್ಯೂಸ್ ಬರ್ತಿತ್ತಲ್ಲ, ಆ ಪು ಅದರದ್ದೇ ಒಂದು ಪುಸ್ತಕ ಮಾಡಿದ್ರೆ ಅದೇ ಸಾವಿರ ಗಟ್ಟಲೆ ಸೇಲ್ ಆಗ್ತಾ ಇತ್ತು. ಕಾದಂಬರಿ ಓದೋದು ಬೇಡ, ಕಾದಂಬರಿ ರಿವ್ಯೂಸ್. ನೀವು ಹೇಳ್ದಂಗೆ ಭೈರಪ್ಪನವ್ರ ಒಂದು ಬಳಗ ಇತ್ತಲ್ಲ, ಆ ಬಳಗದ ಶಕ್ತಿನೇ ಅಂಥದ್ದು. ಒಂದು ಕಡೆ ಭೈರಪ್ಪನವರ ಕಾದಂಬರಿ ಚರ್ಚೆ ಆಗುತ್ತೆ ಅಂತಂದ್ರೆ ಆ ಚರ್ಚೆಗೆ ಸಾಕಷ್ಟು ಜನ, ಇವತ್ತು ಇಲ್ಲಿ ಇಲ್ಲಿ ಸಮಾನ ಮನಸ್ಕರು ಸೇರಿದೀವಿ, ಅದು ಬೇರೆ ಪ್ರಶ್ನೆ. ಇದನ್ನ ಒಂದು ಪ್ರಚಾರ ಮಾಡಿದ್ರೆ ಈ ಖಂಡಿತ ಈ ಜಾಗ ಸಾಲ್ತಿರ್ಲಿಲ್ಲ, ದಿನೇಶ್ ಈಚೆ ಕಡೆನ ಇನ್ನೊಂದು ಚೌಟನ್ನ ಮಾಡ್ಬೇಕಾಗ್ತಿತ್ತು. ಭೈರಪ್ಪನವರ ಕಾದಂಬರಿಗಳು ಇಲ್ಲದೇ ಇರೋ ಮನೆನೇ ಇಲ್ಲ ಅನ್ನೋ ಮಟ್ಟಕ್ಕೆ ಅವರು ಅವರ ಕಾದಂಬರಿಗಳ ಮುಖಾಂತರ ಜನಮನವನ್ನು ತಲುಪಿದ್ದಾರೆ.
ಎಡಿಟರ್ ವೇಣುವ್ರಿಗೆ ಧನ್ಯವಾದಗಳು. ನಮ್ಮ ಸವಿತಾ ಸಮಾಜದ ನಾರಾಯಣ ಅವರು ಒಂದೆರಡು ಮಾತಾಡಬೇಕು.
ಮಾತಾಡೋಕ್ಕೇನು ಉಳಿಸೇ ಇಲ್ವೇನೋ. ರಾಮಣ್ಣವರು ಒಳ್ಳೆ ಪೀಠಿಕೆ ಹಾಕ್ಕೊಟ್ರು, ವೇಣು ಸರ್ ಅಂತೂ ಕನ್ಕ್ಲೂಷನ್ ಮಾಡ್ಬಿಟ್ರು. ಹಾಗಾಗಿ ಈ ಮೇರು ಪರ್ವತದ ಬಗ್ಗೆ ಎಷ್ಟು ಮಾತಾಡಿದ್ರೂ ಇನ್ನೂ ಇರುತ್ತೆ ಬಿಡಿ. ಆದರೂ ಕೂಡ ಈ ಒಂದು ಅರ್ಥಪೂರ್ಣವಾದ ಶ್ರದ್ಧಾಂಜಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಬರೀ ಶ್ರದ್ಧಾಂಜಲಿ ಕಾರ್ಯಕ್ರಮ ಅಲ್ಲ, ಇದು ಅರ್ಥಪೂರ್ಣ ಶ್ರದ್ಧಾಂಜಲಿ. ಬೇರೆ ನೀವು ಎಲ್ಲೇ ಹೋಗಿ ಶ್ರದ್ಧಾಂಜಲಿ ಅರ್ಪಿಸಿ ಬರೀ ಫೋಟೋ ಇಟ್ಬಿಟ್ಟು ಇದು ಮಾಡಿ ಹೂವಿನ ಹಾಕಿ ಶ್ರದ್ಧಾಂಜಲಿ ಅರ್ಪಿಸ್ತಾ ಅರ್ಪಿಸ್ತಾರೆ. ಆದರೆ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ದಿನೇಶ್ ತರಲೆ ಮೇಲೆ ಬಂದಿರೋದು, ಅವರ ಕೃತಿಗಳನ್ನ ಇಟ್ಬಿಟ್ಟು ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದಾರಲ್ಲ, ನಿಜಕ್ಕೂ ಇದಕ್ಕೂ ಎಲ್ಲರಿಗೂ ಒಂದು ಚಪ್ಪಾಳೆ ಬರಲಿ ಅಂತ ನಾನು ಸಂತೋಷಪೂರ್ವಕವಾಗಿ ಕೇಳ್ಕೊತೀನಿ. ಯಾಕಪ್ಪ ಅಂದರೆ ಇಂಥ ಐಡಿಯಾಗಳು ಬರೋದೇ ದಿನೇಶ್ಗೆ ಫಸ್ಟ್ ಸ್ಟಾರ್ಟಿಂಗು ನಮ್ಮ ಕುಣಿಗಲ್ನಲ್ಲಿ. ಆಗುವ ಹಾಗಾಗಿ ಇದು ಬರೀ ಶ್ರದ್ಧಾಂಜಲಿ ಕಾರ್ಯಕ್ರಮ ಅಲ್ಲ, ಒಂದು ಅರ್ಥಪೂರ್ಣವಾದ ಶ್ರದ್ಧಾಂಜಲಿ ಕಾರ್ಯಕ್ರಮ ಅಂತ ನಾನು ತುಂಬ ಹೃದಯದಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವರ ಬಾಲ್ಯ ಏನು ಅಷ್ಟೊಂದು ಸುಖಕರವಾಗಿರಲಿಲ್ಲ ನಾನು ತಿಳಿದ ಮಟ್ಟಿಗೆ, ಓದ್ ಓದಿದ ಮಟ್ಟಿಗೆ. ತುಂಬ ಕಷ್ಟದಿಂದ ಜೀವನಕ್ಕೂ ಕೂಡ ಕಷ್ಟಪಟ್ಕೊಂಡು ಒಂದು ಹೊತ್ತಿನ ಊಟಕ್ಕೆ ಕೂಡ ಕಷ್ಟಪಟ್ಟಿರ್ತಕ್ಕಂಥ ವ್ಯಕ್ತಿ ಭೈರಪ್ಪನವರು. ಅವರು ಇಂಥ ಜಾತಿ ಅಂತ ಜಗ್ ಸೀಮಿತ ಆಗಲೇ ಇಲ್ವೇನೋ, ಯಾಕೆಂದರೆ ಅಂಥ ವೃತ್ತಿ ಕೂಡ ಮಾಡಿಬಿಟ್ಟಿದ್ದಾರೆ ಅವರು. ಹೊಟ್ಟೆಪಾಡಿಗೋಸ್ಕರ ತುಂಬ ಕಷ್ಟಪಟ್ಟು ಬೇರೆ ಬೇರೆ ವೃತ್ತಿಗಳನ್ನೆಲ್ಲ ಮಾಡಿಕೊಂಡು ಮಾಡಿ ಇವತ್ತು ಸರಸ್ವತಿ ಸಮ್ಮಾನ ಆಗ್ಬೋದು, ಪದ್ಮಭೂಷಣ ಪ್ರಶಸ್ತಿ ಕೂಡ ಅವ್ರಿಗೆ ದಕ್ಕಿದೆ ಅಂತ ಅಂದರೆ ಅವರ ಒಂದು ಏಳಿಗೆ ಮತ್ತು ಅವರ ಒಂದು ಕಷ್ಟ, ಅವರ ಒಂದು ಜ್ಞಾನ ಎಷ್ಟರ ಮಟ್ಟಿಗೆ ಆ ಪರಮಾತ್ಮ ತಗೊಂಡೋಗಿದ್ದಾನೆ ಅಂತ ಅಂದರೆ ನಿಜಕ್ಕೂ ನಾವೆಲ್ಲ ತುಂಬ ಹೆಮ್ಮೆ ಪಡಬೇಕಾದಂಥ ವಿಷಯ. ಹಲವಾರು ಕೃತಿಗಳಲ್ಲಿ, ಕಾದಂಬರಿಗಳಲ್ಲಿ ನಮ್ಮ ಕುಣಿಗಲ್ ಒಡನಾಟ ಕೂಡ ಒಂದು ಅರ್ಥಪೂರ್ಣವಾಗಿ ಇದೆ. ಹಾಗೂ ಎಲ್ಲ ವಿಷಯ ಮಾತಾಡೋದ್ರಿಂದ ನಾನು ಇಷ್ಟು ನನ್ನ ತಮ್ಮ ಹೇಳ್ಬಿಟ್ಟು.
ಬಹುಶಃ ನಾವು ಮೌನವಾಗಿರತಕ್ಕಂಥ ಸಮಯ ಇದಾಗಿರ್ಬೋದು, ಮಾತಾಡ್ತಕ್ಕಂಥ ಸಮಯ ಅಲ್ಲ ಅಂತ ನಾನು ಭಾವಿಸ್ತೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಲೀನರಾಗ್ತಿದ್ದಾರೆ ಮೈಸೂರಿನಲ್ಲಿ. ಅವರು ಬದುಕಿದ್ದಂಥ ಕಾಲಘಟ್ಟದಲ್ಲಿ ನಾನು ಬದುಕಿದ್ದೆ ಅನ್ನೋದೇ ದೊಡ್ಡ ಹೆಮ್ಮೆ. ಸಂಕಟ ಏನಪ್ಪ ಅಂದರೆ, ಇಂಥವರೆಲ್ಲ ಸಾಲು ಸಾಲು ಹೋಗ್ತಾ ಇದ್ರೆ ನಮ್ಮ ಮಕ್ಳಿಗೆ ನಾವು ಯಾರನ್ನು ತೋರ್ಸೋಣ ಅಂತ. ನಮಗಂತೂ ಇಂಥವರೆಲ್ಲ ತೋರಿಸಿ ನೋಡಿ ಹಿಂಗೈತೆ ಅಂತ ತೋರು ಗಂಬವಾಗಿ ಬದುಕಿದ್ದಕ್ಕೆ ಸಾಧ್ಯ ಆಯಿತು. ಭವಿಷ್ಯದಲ್ಲಿ ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ಕಳೆದ ಮೇಲೆ ಯಾರನ್ನು ತೋರಿಸಿ ನಾವು ನಮ್ಮ ಮಕ್ಕಳನ್ನ ಬೆಳೆಸೋಣ? ಪುಸ್ತಕಗಳ ಹೊರತಾಗಿ ನಾವು, ನನಗೆ ಟಿ ವಿಲಿ ನನ್ನ ಮಗಳು ನೋಡ್ಬೇಕಾದ್ರೆ, ಡ್ಯಾಡಿ ನಿಮ್ಮ ಫ್ರೆಂಡು ಯಾರು ಲೇಖಕರು, ಸಾಹಿತಿಗಳು, ಕಲಾವಿದರು ಬಳಗದಲ್ಲಿ ನಾವು ಇರೋದ್ರಿಂದ ಡ್ಯಾಡಿ ನಿಮ್ಮ ಫ್ರೆಂಡು ಅಂತ ತೋರಿಸ್ತಾರೆ. ಅವ್ರ ಮಕ್ಕಳಿಗೆ ಏನು ತೋರಿಸ್ತಾರೆ ಅಂತ. ಶಿವಕುಮಾರ್ ಸ್ವಾಮೀಜಿಯವರು ಸತ್ತು ತೀರ್ಕೊಂಡಾಗ, ಅವರು ಲಿಂಗೈಕ್ಯರಾದಾಗ ಇದೇ ಭಾವ ನನ್ನನ್ನು ಕಾಡಿತ್ತು. ಇವತ್ತು ಕೂಡ ಅದೇ ಭಾವ ಕಾಡಿತ್ತು. ಸಾಯ್ಬೇಕು, ಸತ್ತೋಯ್ತಾರೆ ನಿಜ, ಆದರೆ ಸತ್ತೇ ಹೋಗ್ಬಾರ್ದು. ಭೈರಪ್ಪನವರು ಸತ್ತೇ ಹೋಗಿಲ್ಲ, ಸತ್ತಿದ್ದಾರೆ ನಿಜ, ಅವರು ಸತ್ತೇ ಹೋಗಿಲ್ಲ. ಕೃತಿಗಳಲ್ಲಿ ಸದಾ ಜೀವಂತವಾಗಿರ್ತಾರೆ. ಪ್ರತಿಯೊಬ್ಬ ಲೇಖಕನಿಗೆ ಅವನ ಜೀವಿತದಲ್ಲಿ ಸಿಕ್ಕತಕ್ಕಂಥ ಒಂದು ಪುಣ್ಯ. ಸೊ ನಮ್ಮನ್ನ ಓದಿಸಿ ಓದೋ ಹಾಗೆ ಮಾಡಿದಂಥ, ಓದಿನ ಕಿಚ್ಚನ್ನು ಹಚ್ಚಿದಂಥ ಲೇಖಕರು ಇವತ್ತಿಲ್ಲ. ಆದರೆ ಅವ್ರ ಕೃತಿಗಳಲ್ಲಿ ಜೀವಂತವಾಗಿರ್ತಾರೆ ಅಂತ ಭಾವಿಸ್ತಾ, ವಿಶೇಷವಾಗಿ ನಮ್ಮ ಓದಿನ ಮನೆಯನ್ನು ರೂಪಿಸಿ ಕುಣಿಗಲ್ನಲ್ಲಿ ಒಂದು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಳೆಯನ್ನು ಜೀವಂತವಾಗಿ ಇಟ್ಟು ಇಡೋದಕ್ಕೆ ಶ್ರಮಿಸ್ತಾ ಇರ್ತಕ್ಕಂತಹ ನಮ್ಮ ದಿನೇಶ್ ಅವ್ರಿಗೆ ನಾನು ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ.
ಧನ್ಯವಾದಗಳು ಸರ್. ರವಿ ಬೆಳಗೆರೆಯವರ ಐ ಬೆಂಗಳೂರು ವಿಷಯ ಬಂದಿದ್ದಕ್ಕೆ ಹೇಳ್ತಾ ಇದ್ದೀನಿ. ಒಂದು ರಾಜ್ಯ ಮಟ್ಟದ ಅಕಾಡೆಮಿಕ್ ಆಗಿ ಒಂದು ಮೂವತ್ತನೇ ವರ್ಷದ ಸಮಾರಂಭವನ್ನು ಆಯೋಜಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳು ಸಾಗ್ತಾ ಇದೆ. ಇದೇ ನಮ್ಮ ಕುಣಿಗಲ್ನ ದೊಡ್ಡಕೆರೆ ಏರಿ ಮೇಲೆ ಬೆಳಗ್ಗೆಯಿಂದ ಸಂಜೆವರೆಗೂ ಆ ಒಂದು ವಿಚಾರ ಸಂಕಿರಣ ಆಗಿರ್ಬೋದು, ಅವರ ರವಿ ಬೆಳಗೆರೆಯವರ ಜೀವನ ಶೈಲಿ ಇವನ್ನೆಲ್ಲ ಒಂದು ಮಾಡುವಂಥ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಪ್ರಯತ್ನಗಳು ನಮ್ಗೆ ಈಗಾಗಲೇ ಐ ಬೆಂಗಳೂರು ಅಭಿಮಾನಿಗಳೆಲ್ಲ ಸೇರಿ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಕೃಷ್ಣರಾಜ್ ಅವರು ಅವರು ಮೂರು ನಾಲ್ಕು ಪುಸ್ತಕಗಳನ್ನು ಸಹ ಬರೆದಿದ್ದಾರೆ. ಇತ್ತೀಚೆಗೆ ನಾವೇ ಒಂದು ಪುಸ್ತಕವನ್ನು ಬಿಡುಗಡೆ ಸಹ ಮಾಡಿದ್ವಿ. ದಯವಿಟ್ಟು ಅವರು ಎಸ್ ಎಲ್ ಭೈರಪ್ಪನವ್ರ ಬಗ್ಗೆ ಒಂದೆರಡು ನುಡಿ ನಮನವನ್ನು ಸಲ್ಲಿಸಬೇಕು.
ಮೊದಲಿಗೆ ನಾನು ಎಸ್ ಎಲ್ ಭೈರಪ್ಪನವರಿಗೆ ನಮಸ್ಕರಿಸಿ ಮಾತುಗಳನ್ನು ಪ್ರಾರಂಭ ಮಾಡ್ತೀನಿ. ನನ್ನ ವಿದ್ಯಾಭ್ಯಾಸದ ದಿನಗಳಲ್ಲಿ, ಅಂದರೆ ನಾನು ಅವ್ರನ್ನ ಮೊದಲು ಕಂಡದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿನಲ್ಲಿ ಶಿವಮೊಗ್ಗದಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇತ್ತು. ಅವತ್ತು ಅವ್ರದ್ದು ಒಂದು ಪ್ರಬಂಧ ಮಂಡನೆ ಇತ್ತು, ನಾನೇಕೆ ಬರೆಯುತ್ತೇನೆ ಅಂತ. ಆಗ ಲಂಕೇಶರು ಮತ್ತು ಅನಂತಮೂರ್ತಿಯವರು ಅನಂತಮೂರ್ತಿಯವರು ಸ್ವಲ್ಪ ಆ ಒಂದು ಸಮ್ಮೇಳನದಲ್ಲಿ ಸ್ವಲ್ಪ ವ್ಯತಿರಿಕ್ತವಾದಂಥ ಇನ್ನೊಂದು ಪರ್ಯಾಯ ಸಮ್ಮೇಳನವನ್ನೇ ಮಾಡಬೇಕು ಅಂತ ಅದು ಪ್ರಮುಖವಾಗಿ ಪ್ರಥಮವಾಗಿ ಶಿವಮೊಗ್ಗದಲ್ಲಿ ಸ್ವಲ್ಪ ದೊಡ್ಡ ಮಟ್ಟದ ಗಲಾಟೆನೂ ಆಯಿತು. ಆ ದಿನ ಇವರು ಎರಡನೇ ಒಂದು ವೇದಿಕೆ, ಎರಡನೇ ಬೆಳಗ್ಗೆ ಉದ್ಘಾಟನೆ, ಮಧ್ಯಾಹ್ನ ವೇದಿಕೆಯಲ್ಲಿ ನಾನೇಕೆ ಬರೆಯುತ್ತೇನೆ ಅಷ್ಟ ಆ ದಿನಗಳಲ್ಲಿ ನಾವಾಗಲೇ ಎಸ್ ಎಲ್ ಭೈರಪ್ಪ ಹೆಸರು ಕೇಳಿದ್ವಿ, ಪುಸ್ತಕಗಳನ್ನು ನಾವಿನ್ನೂ ಓದಿರಲಿಲ್ಲ.
ಧನ್ಯವಾದಗಳು ಸರ್. ಕೇವಲ ಇನ್ನೊಂದು ಇಬ್ಬರು ಮಾತ್ರ ಮಾತಾಡೋರಿದ್ದಾರೆ. ಶ್ವೇತಾ ಮಾತಾಡಿ.
ಅವ್ರ ಎಸ್ ಎಲ್ ಭೈರಪ್ಪ ಅವ್ರ ಫ್ಯಾನ್ ಆಗಿ ನಾನು ಫಸ್ಟ್ ಬುಕ್ ಓದಿದ್ದು, ನನಗೊಬ್ರು ನಮ್ಮ ಡಾಕ್ಟ್ರು ರೆಫರ್ ಮಾಡಿದರು, ಮಂದ್ರ ಬುಕ್ ಕೊಟ್ಟರು. ನಾನು ಸರ್ ಹೇಳ್ದಂಗೆ ಮೊದಲೆಲ್ಲ ಕಾದಂಬರಿ ಓದಿದ್ದೆ. ಕಾದಂಬರಿ ಓದಿ ಇಷ್ಟಪ್ಪ ಬುಕ್ ಮಂದ್ರ ಅಂತ ಕೊಟ್ಟರು. ಹೆಸರೇ ನನಗೆ ಇದೇನು ಇಷ್ಟೊಂದು ವಿಚಿತ್ರವಾಗಿದೆ ಅಂತ ಅನ್ನಿಸ್ತಾ ಇತ್ತು. ಅವ್ರು ಹೇಳ್ದಂಗೆ ಆ ಪುಸ್ತಕ ಓದೋದ ಮೇಲೇ ಮಂದ್ರದ ಮೀನಿಂಗ್ ಗೊತ್ತಾಗೋದು. ನಾವು ಯಾವುದೇ ಒಂದು ಪುಸ್ತಕ ಎಸ್ ಎಲ್ ಭೈರಪ್ಪ ಅವ್ರು ಓದಾದ್ಮೇಲೆ ವಾರಾನ್ಗಟ್ಲೆ ನಾನು ಅದನ್ನು ಡಿಸ್ಕಷನ್ ಮಾಡಿದ್ದೀನಿ ನಮ್ಮ ಸರ್ ಹತ್ರ. ನನಗೆ ಅವರು ಎಸ್ ಎಲ್ ಭೈರಪ್ಪ ಅವರು ಬುಕ್ ಹುಚ್ಚಿಡ್ಸಿದೆ ನಮ್ಮ ಸರ್. ಇದಕ್ಕೆ ಅವ್ರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಪನ್ ಒಪ್ಕೊತೀನಿ. ನಾನು ಅವ್ರಿಗೆ ತುಂಬ ಆರಾಧಕ. ಸುಮಾರು ಅವ್ರದ್ದು ಅವ್ರ ಬಗ್ಗೆ ಮಾತಾಡಿ ಕೇಳಿ ಕೇಳಿ ಇದು ಮಾಡ್ಕೊಂಡ್ರೆ ನನಗೆ ಅವರ ಒಂದು ಸಾಹಿತ್ಯದಲ್ಲಿ ನೀವೆಲ್ಲ ಹೇಳ್ತಿರೋದು ಮತ್ತು ಬೇರೆಯವರು ಕೇಳಿಸ್ಕೊಂಡು ಹೇಳ್ತಿರೋದು, ಭಾರತವನ್ನು ಭಾರತವಾಗಿ ಪರಿಚಯ ಮಾಡಿದಂಥ ದೊಡ್ಡ ಸಾಹಿತ್ಯ. ನಮ್ಮ ಹಿಂದೂ ಧರ್ಮವನ್ನು ಅತ್ಯಂತ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿ ನಮ್ಮ ಧರ್ಮ ಹಿಂಗಿದೆ, ನಮ್ಮ ನಮ್ಮ ಅದರಲ್ಲಿ ಏನು ತಪ್ಪಿದೆ, ಏನು ಒಳ್ಳೆಯದಿದೆ ಎಲ್ಲವನ್ನು ಅತ್ಯಂತ ಸೂಕ್ಷ್ಮವಾಗಿ ನೇರ ನೇರ ಹೇಳಿದ್ದಾರೆ. ನಾನು ಮೋಸ್ಟ್ಲಿ ಒಂದನೇ ಕ್ಲಾಸ್ ಇರಬೇಕು ಅನ್ಕೋತಾ ಇದ್ದೀನಿ. ನಾವೇನು ಒಂದು ಒಂದು ದಲಿತರಿಗೆ ಜನಿವಾರ ಹಾಕಿ ಒಂದು ಫಿಲಮ್ ಬಂದಿದೆಯಲ್ಲ, ಅವ್ರು ಕಾದಂಬರಿ ಬರೆದು ಗ್ರಹಣ ಫಿಲಮು, ಅದು ಬರೆಯೋಕ್ಕಿಂತ ಮೊದಲು ನಮ್ಮ ತಾತ ಶಾನುಭೋಗರ ಎಸ್ ವೆಂಕಟರಮಣಯ್ಯ ಅಂತ ಇದ್ರು ಉಜ್ಜಿನಿಯಲ್ಲಿ. ಅವ್ರ ಮನೆಯಲ್ಲಿ ಬಂದು ಮೂರು ದಿವಸ ಇದ್ದರು ಅನ್ನೋ ಟೈಮಲ್ಲಿ, ಅವಾಗ ಯಾವತ್ತೋ ಒಂದು ಸತಿ ನಾನು ಒಂದು ದಿವಸ ಆ ಟೈಮಲ್ಲಿ ಹೋಗಿದ್ದೆ. ಅವಾಗ ನಾನು ಒಂದನೇ ಕ್ಲಾಸು, ಭೈರಪ್ಪನವರು ಅಂದರೆ ನನಗೇನು ಅಷ್ಟು ಗೊತ್ತಾಗ್ತಿರಲಿಲ್ಲ. ಅದು ಒಂದು ಸುಮ್ಮನೆ ಏನೋ ಒಂದು ನೋಡಿದ ಒಂದು ಒಂದು ನೆನಪು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅದನ್ನು ಬರೆದಿದ್ದಲ್ಲೇ ಆ ಒಂದು ಜನಿವಾರ ಹಾಕೊಂಡು ಅವಾಗ ಓಡಾಡ್ತಕ್ಕಂಥ ರೀತಿ ನೀತಿ ಏನಿತ್ತು ಅದನ್ನು ಅವರು ನಮ್ಮ ಮನೇಲಿ, ನಮ್ಮ ತಾತನ ಮನೆಯಲ್ಲಿ ಇದ್ಕೊಂಡು ಅಧ್ಯಯನ ಮಾಡಿ ಬರೆದಿರ್ತಕ್ಕಂಥ ಒಂದು ಕಥೆ.
ನಿಮ್ಮೆಲ್ರಿಗೂ ಧನ್ಯವಾದ. ಒಂದೇ ಒಂದು ಫೋಟೋ ಮಾಡಿಬಿಟ್ಟು ಸಭೆಯನ್ನು ಕ್ಲೋಸ್ ಮಾಡೋಣ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.